Praise the Lord. ಕರ್ತನಲ್ಲಿ ಪ್ರಿಯರೇ, ಯೇಸುವಿನ ಪರಿಶುದ್ಧ ನಾಮದಲ್ಲಿ ಇನ್ನೊಂದು ಹೊಸ ವಿಡಿಯೋದಲ್ಲಿ ಬಹಳ ಸಂತೋಷದಿಂದ ನಿಮ್ಮನ್ನು ಸ್ವಾಗತಿಸೋನಾಗಿದ್ದೇನೆ. ಇವತ್ತಿನ ದಿನ ಕೂಡ ಒಂದು ವಿಶೇಷವಾದ ವಾಕ್ಯವನ್ನು ನಾವು ಕಲಿತುಕೊಳ್ಳೋಣ. ಇವತ್ತಿನ ವಾಕ್ಯ ಭಾಗ ಏನಂದರೆ, ಪೇತ್ರನ ಪತ್ರಿಕೆಯಲ್ಲಿ ಅಮೂಲ್ಯವಾದವುಗಳು ಯಾವುವು? ಪೇತ್ರನ ಪತ್ರಿಕೆಯಲ್ಲಿ ಅಮೂಲ್ಯವಾದವುಗಳು ಯಾವುವು? ಒಂದನೇದೇನೆಂದರೆ ಅಮೂಲ್ಯವಾದ ರಕ್ತ ಬಿಡುಗಡೆಗಾಗಿ. ಒಂದನೇ ಪೇತ್ರ ಒಂದು ಒಂಬತ್ತನೇ ವಚನದಲ್ಲಿ, ಅಂದರೆ ಒಂದನೇ ಪೇತ್ರ ಒಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನಾವು ನೋಡ್ತೇವೆ, ಅಮೂಲ್ಯವಾದ ಯೇಸು ಕ್ರಿಸ್ತನ ರಕ್ತ ನಮ್ಮನ್ನ ಪಾಪಗಳಿಂದ ಬಿಡುಗಡೆ ಮಾಡುವುದಕ್ಕಾಗಿ. ಎರಡನೇದೇನೆಂದರೆ ಅಮೂಲ್ಯವಾದ ನಂಬಿಕೆ ಶೋಧಿತನಾದ ಮೇಲೆ ಕೀರ್ತಿಯನ್ನು ತಗೊಂಡು ಬರ್ತದೆ. ಅಮೂಲ್ಯವಾದ ನಂಬಿಕೆ, ಒಂದನೇ ಪೇತ್ರ ಒಂದನೇ ಒಂದನೇ ಅಧ್ಯಾಯ ಏಳನೇ ವಚನ. ಮೂರನೇದು ಯಾವುದಂದರೆ ಅಮೂಲ್ಯವಾದ ಕಲ್ಲು, ಅಮೂಲ್ಯವಾದ ಕಲ್ಲು ಮಾನ್ಯವಾದದ್ದೆಂದು ಪರಿಗಣಿಸಿದನು. ಒಂದನೇ ಪೇತ್ರ ಎರಡನೇ ಅಧ್ಯಾಯ ಏಳನೇ ವಚನ. ನಾಲ್ಕನೇದು ಏನಂದರೆ ಅಮೂಲ್ಯವಾದ ಕ್ರಿಸ್ತನು, ಅಮೂಲ್ಯವಾದ ಕ್ರಿಸ್ತನು ಮುಖ್ಯವಾದ ಮೂಲೆಗಲ್ಲಾಯಿತು. ಆಮೇನ್, ಹಲ್ಲೆಲೂಯಾ. ಒಂದನೇ ಪೇತ್ರ ಎರಡು ನಾಲ್ಕು. ಅಮೂಲ್ಯವಾದ ವಾಗ್ದಾನ. ಐದನೇದು ಅಮೂಲ್ಯವಾದ ವಾಗ್ದಾನ ನೆರವೇರುವಂತೆ ಪ್ರಾರ್ಥನೆ. ಎರಡನೇ ಪೇತ್ರ ಒಂದನೇ ಅಧ್ಯಾಯ ನಾಲ್ಕನೇ ವಚನ. ಈ ಐದು ಅಮೂಲ್ಯವಾದ ವಿಷಯಗಳು ನಾವು ಒಂದನೇ ಮತ್ತು ಎರಡನೇ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ. ಹಲ್ಲೆಲೂಯಾ. ದೇವರು ಈ ವಾಕ್ಯಗಳಿಂದ ನಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಅಪ್ಪ, ಈ ಅಮೂಲ್ಯವಾದಂಥ ವಿಷಯಗಳು ಪೇತ್ರನ ಪತ್ರಿಕೆಯಿಂದ ನಾವು ಕಲಿತುಕೊಳ್ಳುವಂತೆ ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಕೇಳಿದಂಥ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು. ನಿಮಗೆ ಸ್ತೋತ್ರ, ಮಹಿಮೆ, ವಂದನೆ ಸ್ವಾಮಿ. ದೇವ, ವಾಕ್ಯವನ್ನು ಕೇಳಿದಂತೆ ಎಲ್ಲ ಮಕ್ಕಳ ಮೇಲೆ ನಿನ್ನ ಕೃಪೆ ಇರಲಿ. ಅವರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಕೊಟ್ಟು ಆಶೀರ್ವದಿಸಿ ನಡೆಸೆಂದು ಯೇಸು ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆ, ಆಮೇನ್.